ಹಾಯ್ ಹಲೋ, ನನ್ನ ಯೂಟ್ಯೂಬ್ ಚಾನಲ್ ಸ್ವಾಗತ. ನಾನು ಈಶ್ವರ್ ಮಂಜುಳಾ. ನನ್ನ ಕಿಚನ್ ನೋಡಿ, ಇದು ನೋಡ್ತಾ ಇದ್ದೀರಲ್ಲ, ಇದೇ ನಮ್ಮ ಕಿಚನ್ನು, ಅಡುಗೆ ಮನೆ. ನೋಡಿ, ಇವಾಗ ನಾನು ಬದನೆಕಾಯಿ ಗೊಜ್ಜು ಬಜ್ಜಿ ಅಥವಾ ಗೊಜ್ಜು ಮಾಡ್ತಾಯಿದ್ದೀನಿ. ನಾವು ಬದನೆಕಾಯಿ ಬಜ್ಜಿ ಅಂತೀವಿ ಇದನ್ನು. ನೋಡಿ, ನಾಲ್ಕು ಬದನೆಕಾಯಿ ತೊಗೊಂಡಿದ್ದೀನಿ ನಾನು. ಬದನೆಕಾಯಿ ತೊಗೊಂಡು ಇವಾಗ ನಾನು ಹಚ್ಕೊಂಡಿದ್ದೀನಿ. ಬದನೆಕಾಯಿ ಹೆಚ್ಕೊಂಡು ನೀರಲ್ಲಿ ಹಾಕ್ಕೊಳ್ಳೋಣ. ನೀರಲ್ಲಿ ಹಾಕ್ಕೊಂಡೆ ತೊಳ್ಕೊಳ್ತಾ ಇದ್ದೀನಿ, ತೊಳಿತಾ ಇದ್ದೀನಿ ನೋಡಿ. ತೊಳೆದು ಚೆನ್ನಾಗಿ ತೊಳೆದುಬಿಟ್ಟು ಬೇರೆದೊಂದು ಇದಕ್ಕೆ ನೋಡಿ, ಮತ್ತು ಬೇರೆ ಪಾತ್ರೆಗೆ ಒಂದು ಸ್ವಲ್ಪ ನೀರು ತೊಗೊಂಡು ಅದರೊಳಗೆ ಬದ್ ಅದ್ರ ನೀರು ತೊಗೊತಾ ಇದ್ದೀನಿ. ಅದರೊಳಗೆ ತೊಳೆದಿರೋ ಬದನೆಕಾಯಿನ ಹಾಕ್ಕೊಂಡು ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಸ್ಟವ್ ಮೇಲೆ ಇಟ್ಕೊತಾ ಇದ್ದೀನಿ. ಒಂದು ಬೌಲಲ್ಲಿ ಹುಣ್ಸೆಹಣ್ಣು ನೆನೆ ಹಾಕ್ತಾಯಿದ್ದೀನಿ ನೋಡಿ. ಹುಣ್ಸೆಹಣ್ಣು ನೆನೆ ಹಾಕ್ಕೊಳ್ಳಿ. ಹುಣ್ಸೆಹಣ್ಣು ನೆನೆ ಹಾಕ್ಕೊಂಡು ಅದು ತೊಳೆದ್ಬಿಟ್ಟು ಬೇರೆದಕ್ಕೆ, ಹುಣ್ಸೆಹಣ್ಣು ತೊಳೆದ್ಬಿಟ್ಟು ಬೇರೆದಕ್ಕೆ ನೆನೆ ಹಾಕ್ಕೊಳ್ಳೋಣ. ನೆನೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳಿಬೇಕು. ನೆನೆ ಹಾಕಿದ್ದೀನಿ ಹುಣ್ಸೆಹಣ್ಣು. ಈಗ ನೋಡಿ, ಬದನೆಕಾಯಿ ಬೆಂದಾಗಿದೆ. ಬದನೆಕಾಯಿ ಬೆಂದಾಗಿದೆ ನೋಡಿ, ಈ ಥರ ಬೇಯಬೇಕು. ಸ್ಟವ್ ಆಫ್ ಮಾಡಿಕೊಂಡೆ. ಬೇರೆ ಕಡೆ ಒಂದು ಬಾಣಲೆಗೆ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ. ಅದು ಮೆಣ್ಸಿನ್ಕಾಯಿ ಹುರ್ಕೊಳ್ಳೋಣ. ನೋಡಿ, ಬದ್ ಬೆಂದಿರೋ ಬದನೆಕಾಯಿನ ಸಿಪ್ಪೆ ತೆಗಿಯೋಣ. ಸಿಪ್ಪೆ ಮೇಲಿರೋ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಸಿಪ್ಪೆ ಅದು ಹೊರಗೆ ಹಾಕ್ತಾಯಿದ್ದೀನಿ. ಎಲ್ಲ ಹೋಳಲ್ಲೂ ಸಿಪ್ಪೆ ತೆಗೆದುಬಿಡೋಣ. ಸಿಪ್ಪೆ ತೆಕ್ಕೊಂಡು ನೋಡಿ, ಈ ಥರ ಆಗುತ್ತೆ ನೋಡಿ. ತೆಗಿತಾ ಇದ್ದೀನಿ, ಸಿಪ್ಪೆ ತೆಗ್ದು ತೆಗಿತಾ ಇದ್ದೀನಿ. ಆಲ್ರೆಡಿ ಸಿಪ್ಪೆ ತೆಗೆದಿದ್ದಾಯಿತು. ಹುಣ್ಸೆಹಣ್ಣು ಕಲಿಸ್ಕೊಂಡಿದ್ದೀನಿ ನಾನು. ಹುಳಿ ಹುಣ್ಸೆಹಣ್ಣು ಹುಳಿ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಡು ಅದನ್ನು ಸೋಸಿಟ್ಕೊಟ್ಬಿಡೋಣ ಸೈಡಲ್ಲಿ. ನೋಡಿ, ಅದು ಕಲಿಸ್ಕೊಂಡಿರೋ ಬಿಡಿಸಿರೋ ಬದನೆಕಾಯಿ ಸಿಪ್ಪೆ ಬಿಡಿಸಿರೋದನ್ನು ಅದರೊಳಗೆ ಹಾಕ್ಕೊಂಡು ಚೆನ್ನಾಗೆಲ್ಲ ಕೈಯಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡೋಣ. ಮ್ಯಾಚ್ ಮ್ಯಾಶ್ ಮಾಡಿಬಿಟ್ಟು ಮ್ಯಾಶ್ ಮಾಡ್ತಾಯಿದ್ದೀನಿ ನೋಡಿ. ಆ ಥರ ಎಲ್ಲ ಕೈಯಲ್ಲಿ ನುಣ್ಣಗೆ ಕಲಿಸ್ಕೋಬೇಕು. ಕಲಿಸ್ಕೊಂಬಿಟ್ಟು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮೂರನ್ನು ಗುಂಡು ಒಂದು ಗುಂಡ್ಕಲ್ಲಲ್ಲಿ ಚೆನ್ನಾಗಿ ರುಬ್ಕೊಳ್ಳೋಣ. ಅದನ್ನು ಚೆನ್ನಾಗಿ ರುಬ್ಬಬೇಕು, ನುಣ್ಣಗಾಗೋವರೆಗೂ ರುಬ್ಕೊಂಡು ಈಗ ಅದನ್ನು ನಾವು ರುಬ್ಕೊಂಡಿದ್ದೀನಿ, ಅದರೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದು. ನೋಡಿ, ಈ ಥರ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಗಿರೋದನ್ನು ನಾವು ಮಿಕ್ಸ್ ಆಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೆಕ್ಸ್ಟು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಬಾಣಲಿ ಒಳಗೆ ಎಣ್ಣೆ ಹಾಕೋಣ. ಬಾಣಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಾಸಿವೆ ಆದ ನಂತರ ಈರುಳ್ಳಿ ಮತ್ತು ಕರಿಬೇವು ಹಚ್ಕೋಬೇಕು. ನೋಡಿ, ಈರುಳ್ಳಿ ಕರಿಬೇವು ಅದು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿ ಚೆನ್ನಾಗಿ ಅದನ್ನು ಬೇಯಬೇಕು ಒಗ್ಗರಣೆ ಒಳಗೇನೆ. ಬೆಂದಾಗಿದೆ ಇದು.
ಬೆಂದಾಗಿದೆ ನೋಡಿ, ಈ ಥರ ಫ್ರೈ ಆಗಬೇಕು. ಈರುಳ್ಳಿ ಮೆಣಸಿನ್ಕಾಯಿ ಫ್ರೈ ಆದ ತಕ್ಷಣ ನಾವೆಲ್ಲ ರೆಡಿ ಮಾಡ್ಕೊಂಡಿರೋ ಗೊಜ್ಜಿಗೆ ಅದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಇದೆ. ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಇದು ಬದನೆಕಾಯಿ ಗೊಜ್ಜು ಅಂತಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ.